ನಾನಂತೂ ಬರೋಲ್ಲ. ನನಗೆ ಆ ಹುಡುಗಿ ಬೇಕೇ ಬೇಕು ಕಣಮ್ಮ. ನನಗೆ ತುಂಬ ಬೇಜಾರಾಗ್ತೈತೆ. ನಾನು ಭಾಳ ದಿನದಿಂದ ಇಷ್ಟಪಟ್ಟಿದ್ದೆ. ನನಗೆ ಆ ಹುಡುಗಿ ಬೇಕೇ ಬೇಕು. ನಾನು ಆ ಹುಡುಗಿನೇ ಮದುವೆ ಆಗ್ಬೇಕು ಕಣಮ್ಮ, ಆ ಹುಡುಗಿನೇ ಮದುವೆ ಆಗಬೇಕು.
ಪಾಪ ಸುಮ್ಮನೆ ಬಾರು. ಅವಳು ನಾನು ಆಗಲ್ಲ, ಅವ್ನ ಇಷ್ಟಪಟ್ಟಿದ್ದೀನಿ ಆಲೇನೆ, ನಾನು ಅವನ್ನೇ ಮದುವೆ ಆಗೋದು ಅಂತ ಹೇಳಿ ಅವಳು ಹೇಳ್ಬೇಕಾರೆ ನೀನಿನ್ನ ಅವಳೇ ಬೇಕು ಅಂತ ಇಲ್ಲಿ ಕುಕ್ಕಂತೀಯಲ್ಲ ನೀನೇನ? ನೀನು ಬಾರ, ಎದ್ದು ಬಾರ. ಏನು ಅವಳೇ ಅವಳೇ ಎಂಬುದೇನು ದೊಡ್ಡ ಇದಲ್ಲ, ಅವಳೇ ನೀನು ಮ್ಯಾಗ್ಲಿಂದ ಕೆಳಕ್ಕೆ ಇಳಿದಿಲ್ಲ ಏನಂತ ತ್ರಿಪುರ ಸುಂದ್ರಿ ಅಲ್ಲ ಅವಳು, ಸುಮ್ಕಿರ್ಲ. ಏನು ಏನು ಇಲ್ಲೇ ಕೂಕಂತೀಯಲ್ಲ, ಬಾರ, ಎದ್ದು ಬಾರ ಹೋಗೋಣ ಅಂತಂದ್ರೆ.
ಇಲ್ಲ ಕಣಮ್ಮ, ನನಗೆ ಭಾಳ ಬೇಜಾರಾಗ್ತೈತೆ. ಏನಂದ್ರೆ ನಾನು ಹೋಗಲ್ಲ. ಹ್ಞೂ, ಭಾಳ ಬೇಜಾರಾಗ್ತೈತೆ.
ಎದ್ದು ಬಾರಲ್ಲ ಪಾಪ, ಸುಮ್ಮನೆ ಬಾರೋ ಬಾ. ಸುಮ್ಮನೆ ಯಾಕೆ ನೀನು ಇಲ್ಲಿ ಕೂತ್ಕೊಂಡು? ಈಗ ಅವಳು ಹೇಳಿಲ್ವಿ ಹಂಗೆ ಹೇಳಿಲ್ಲ ಹುಡುಗಿ ಹಂಗೇನೆ, ನೋಡೋಣ ಬಾರು. ಹ್ಞೂ, ಈಗ ಅವ್ನ ಮದುವೆ ಆಗಿ ಅದು ಹೆಂಗಿರ್ತಾಳೆ ನೋಡೋಣ ನಾವು. ಹ್ಞೂ, ಅವಳು ನೊಂದ್ಕೋಬೇಕು ಈಗ ಪಾಪ. ನೀನು ಚೆನ್ನಾಗಿರೋ ಹುಡುಗಿನ ಮದುವೆ ಆಗಿ ಅವ್ರ ಕಣ್ಣೆದ್ರೆ ನೀನು ನೋಡಪ್ಪ, ಇಂಥ ಹುಡುಗನ್ ನಾನು ಮಿಸ್ ಮಾಡ್ಕೊಂಡಲ್ಲ ಅಂತೇಳಿ, ಇಂಥ ಹುಡುಗನ್ ನನಗೆ ಸಿಗ್ಲಿಲ್ವಲ್ಲ ಅಂತೇಳಿ ಅವ್ಳು ಪಶ್ಚಾತ್ತಾಪ ಪಡ್ಬೇಕು. ಹಂಗೆ ನೋಡ್ಕೋಬೇಕಣು. ಹ್ಞೂ, ನಾಳೆ ನೀನು ಮ್ಯಾಗ್ಲಿಂದ ಕೆಳಕ್ಕಿಲ್ದಿಲ್ಲ, ಬಾರೋ, ಇದು ಬಾರ ಹೋಗೋಣ. ಬರಲಿಲ್ಲ ಅಂದ್ರೆ ನಾವೇನು ಇಲ್ಲಿ ಬಿಟ್ಟು ಹೋಗ್ಬಿಡ್ತೀವಿ. ನನಗೇನು ಭಾಳ ಸಿಟ್ಟು ಬಂತವ್ರು ಹಂಗೆ ಮಾತಾಡಿದ್ಕೆ. ಹ್ಞೂ, ಏನು ಕುಕ್ಕಾಳ್ರಿ ನಿಂತ್ಕೊಳ್ರಿ, ಒಂದು ಲೋಟ ಕಾಪಿ ಇಲ್ಲ ಅವ್ರ ಮನೆಯಾಗಿ, ಒಂದು ಲೋಟ ನೀರಿಲ್ಲ. ಹಾಂ, ಏನ ಬಿಡು, ಮನೆ ಬಾಗ್ಲಿಗೆ ಬಂದವರೆಲ್ಲ ಏನೋ ಕೇಳೋಕ್ಕೆ ಒಂದು ಹೆಣ್ಣಿದ್ದ ಗಣ್ಣರ್ ಬರೋ ಸಹಜ ಅಂಬದು ಇದಿಲ್ವೇ ಅವ್ರಿಗೊಂದು ಸ್ವಲ್ಪನಾದ್ರೂ?
ಅಲ್ಲ, ಅವ್ರು ಏನಾನ ಮಾತಾಡ್ಲೇಳು, ನನಗೆ ನೋಡ್ಕೊಂಬಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಆ ಹುಡ್ಗಿನ ನೋಡ್ಕೊಂತೀನಿ. ನನಗೆ ಅವಳು ಸಿಕ್ಕರೆ ಸಾಕಾಗೈತೆ. ನನಗೆ ಅವಳು ಅಂದರೆ ತುಂಬ ಇಷ್ಟ ಕಣಮ್ಮ. ಇನ್ನೂ ಹೋಗಿಲ್ವೇ? ಹೆಂಗೆ ಹೇಳ್ಬೇಕು ನಿಮಗೆ? ಹಾಂ, ಹೋಗ್ರಿ ಅಂತ ಹೇಳಿರಿ, ಇನ್ನೂ ನಮ್ಮನೆ ಬಾಗ್ಲಾಗೆ ಇದ್ದೀರಲ್ಲ.
ಹೋಗ್ತೀವಿ ಹೇಳಪ್ಪ, ಹೋಗ್ತೀವಿ. ಹ್ಞೂ, ಏನು ನಿನ್ನ ಮಗಳು ಆಗಿದ್ರೊಟ್ಟೆ ನನ್ನ ಮಗ್ಗೆ ಒಳ್ಳೆ ಹೆಣ್ಣು ತಂದು ಮದುವೆ ಮಾಡ್ತೀನಿ. ಹ್ಞೂ, ನನ್ನ ಮಗ ನೋಡು ಎಂಥ ಒಳ್ಳೆ ಹೆಣ್ಣು ತಂದು ಅವ್ನಿಗೆ ಕೊಡಬೇಡ್ರಿ ಅಂತ ಹೇಳಿ ನೋಡಿ, ನೀವು ನಾಳೆ ಹೊತ್ನಾಗ ನೀವೇ ನೊಂದ್ಕೋಬೇಕಾಗುತ್ತೆ. ಹ್ಞೂ, ಅವ್ನಿಗೆ ಯಾಕನ ಕೊಟ್ಟುವಪ್ಪ ಅಂತ ಹೇಳಿ ನೀವೇನೆ ಗೋಳಾಡ್ಬೇಕು, ಹಂಗಾಗುತ್ತೆ. ಅಲೆಲೆಲೆಲೆಲೆ, ಹೋಗಮ್ಮ, ಮುಂದದ ಯಾರು ಕಂಡಿಲ್ಲ. ಹ್ಞೂ, ಇವಾಗ ನೀವೇ ಗೋಳಾಡ್ಬೇಕು, ಅವರೇ ಗೋಳಾಡ್ಬೇಕು. ಅದು ಯಾರಿಗೆ ಏನು ಪರಿಸ್ಥಿತಿ ಬರುತ್ತೆ ಅಂತ ಇನ್ನು ಯಾರೇನು ಕಂಡಿಲ್ಲ. ಹ್ಞೂ, ಹಿಂದ್ಲದ್ ಹೇಳ್ಬೋದು, ಮುಂದದ ಹೇಳೋಕ್ಕಾಗಲ್ಲ. ಸರಿ ನೀ. ಹ್ಞೂ, ಇವಾಗ ಈಗ ಬಂದಿದ್ದೀರಾ, ಕೇಳಿದ್ದೀರಾ, ಅವ್ರು ಕೊಡಲ್ಲ, ನಾನು ಆಗಲ್ಲ ಅಂದಳ ಹುಡುಗಿ. ಆದ್ಮೇ ಆಗಲ್ಲ ಅಂದಮೇಲೆ ನೀವು ಯಾಕೆ ತಿರ್ಗಿ ಇಲ್ಲಿ ಒಟ್ಟು ಇದು ಮಾಡ್ಕೊಂಡು? ಏ ಎದ್ದಳ, ಎದ್ದಡಿ ಅಷ್ಟೇ.
ಅಲ್ಲ, ನಾನು ಭಾಳ ಇಷ್ಟಪಟ್ಟಿದ್ದೆ, ಅದಕ್ಕಾಗಿನ ನಾನು ಅದಕ್ಕೆ ಕೇಳ್ತಾ ಇದ್ದೀನಿ.
ನಿನ್ನ ಉಗುಳ್ಬೇಕಣ, ನಿನ್ನ ಉಗುಳ್ಬೇಕು. ಅಲ್ಲ, ನಮ್ಮ ಮರ್ಯಾದೆ ತೆಗಿತಾ ಇದೆಯಾ? ಎದ್ದು ಬಾರೋ ಹೋಗನ್ ಬಾರೋ ಗುಲಾಮ ಅಂತ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ಲ. ಅವಳೇ ನೀನು ದೊಡ್ಡ ಸುಪ್ ತಿಂದು ತ್ರಿಪುರ ಸುಂದ್ರಿ ಏನೋ, ಅವಳಿಗಿನ ಸೇನಕಿರ ಎಣ್ಣೆ ತಂದು ಮದುವೆ ಮಾಡ್ತೀನಿ ಬಾರೋ. ಏನು ಮಸ್ತ ಕೊಡ್ತಾರೆ ನಮ್ಗೇನು, ಯಾರೇನು ಕೊಡಲ್ಲ ಅನ್ನಂಗಿಲ್ಲ, ಎದ್ದು ಬಾರೋ.
ಅಮ್ಮ ಹೆಂಗೆ ಮಾತಾಡೋದು?
ಕಿರಪಾತಪ್ಪ ಹೆಂಗನ ಬೈಕೊಂಡ್ ಅವ್ರ ಮಗು ಬೈತಾ ಇದ್ದಾರೆ. ಹ್ಞೂ, ಬೈತಾ ಇದ್ದಾಳೆ ಅಮ್ಮ, ಅವ್ರ ಮಗ ಬೈಕೊಂಡು ಕರ್ಕೊಂಡು ಹೋಗ್ಯಾಳ, ಸುಮ್ಮನಿರು. ಅವ್ರ ಮಗ್ಗ ಅವಳು ಬೈತಾ ಇದ್ದಾಳೆ. ಹ್ಞೂ, ನಾವೇನು ಮಾತಾಡೋ ಅಂಥದ್ದೇನಿಲ್ಲ. ನಿನ್ನ ಮಗುಗೆ ಹೇಳಿ ಕರ್ಕೊಂಡು ಹೋಗಮ್ಮ. ನಾವು ಅದನ್ನೇ ಕಣಕ ಹೇಳ್ತಿರೋದು. ಹ್ಞೂ, ಬಾರಮ್ಮ ಹೋಗೋಣ ಅಂತೇಳಿ ನಾವು ಅದನ್ನೇ ಮಾತಾಡ್ತಾ ಇರೋದು. ಬಾ ಎದ್ ಬಾ ಅಂತ ಹೇಳಿ ನಾವು ಇವನ್ಗೆ ಅದೇ ಕರಿತಾ ಇರೋದು. ನನ್ನ ಮಗ ಬೇಜಾರಾಗಿಲ್ಲೇ ಕುಕ್ಕಂತಾನೆ, ಎದ್ ಬಾರಲೇ ಬಾರೋ. ಹ್ಞೂ, ಏನ್ ನಮ್ಮ ಅಕ್ಕ ಎಲ್ಲ ನಾಲ್ಕು ಕಡೆ ಓಡಾಡ್ಯವಳೆ. ಅಯ್ಯೋ, ಎಷ್ಟು ಜನದ ಬಳಗ ಐತೆ, ಏನ್ ನಿನಗೆ ಎಷ್ಟು ಜನ ಹುಡುಗರು ಕೈಯಾಗ ಇದಾವ? ಹಾಂ, ಹುಡುಗಿಯರೇನ ಮ್ಯಾಲ ಮೇಲೆ ಬಿದ್ದು ನನ್ನ ಮದ್ವೆ ಆಗ ನನ್ನ ಮದ್ವೆ ಆಗು ಅಂತಾರೆ ಅಂತ ಇದೈತಿ, ಕದರ್ ಐತಿ ನಿನ್ಗೇನು?
ನೀನೇ ನೀನು ನೋಡೋಕೆ ಏನಕ್ಕಿಲ್ವೇ? ನೀನು ಹೆಂಗೆ ಒಳ್ಳೆ ಗಡತ್ತಾಗ ಇದೆಯಾ? ನಿನ್ನಿಂದ ಈಗ ಏನೇನು ಕೆಲಸ ಕಾರ್ಯ ಮಾಡಿ ರಿಯಸ್ ಒಂದು ಹುಡುಗರು ಬರ್ತಾವ. ಹ್ಞೂ, ಹೆಂಗಂಗೆ ನಿನ್ನ ಜನ ಬಳಕೆ ಹೆಂಗೈತೆ? ನಮ್ಮ ಅಕ್ಕಗೆ ಹೆಂಗೈತೆ? ಎಂತೆಂಥ ಶ್ರೀಮಂತರು ನಮ್ಮ ಅಕ್ಕ ಇರೋ ರಿಲೇಷನ್ ಎಲ್ಲ. ಅವರು ಗಂಡನ ಕಡೆಗಳವರೆಲ್ಲ ಕೆಲಸದಾಗ ಇದ್ದಾರೆ ಎಲ್ಲ. ಈಗ ನಿಮ್ಮ ಮಾವನ ಮಗಳು ಐತಲ್ಲ ಯಾಕ? ಹ್ಞೂ, ಹುಡುಗಿ ಹಂಗೆ ಹೆಂಗೈತಿ? ಅದೇ ನಿಮ್ಮ ಅಯ್ಯಪ್ಪರ ಅವರ ಅಣ್ಣಯ್ಯನ ಮಗಳ, ತಂಗಿ ಮಗಳ, ಅಕ್ಕನ ಮಗಳ ಐತಲ್ಲ, ಹೆಂಗೈತೆ ಹಂಗೇನಿ. ಆ ಹುಡುಗಿನೇ ಮದುವೆ ಮಾಡ್ಕೊಂಡ್ರಾತ್ ಬಾ. ನಾನು ತಂದು ಮದುವೆ ಮಾಡ್ತೀನಿ. ನನ್ನ ಮಗ ಎದ್ ಬರ್ದಿಲ್ಲದ ಏನೇನು ನಮ್ಗೇನು ಯಾರು ಕೊಡೋದೇ ಇಲ್ಲ ಅಮ್ಮಂಗೆ ಇಲ್ಲಿ ಕುಕ್ಕರಿಸ್ಕೊಂಡವ್ನು. ಎದ್ ಬಾರಲೇ, ಎದ್ ಬಾರೋ, ಎದ್ದಾಳಲೆ ಹೋಗಣ, ಎದ್ದಾಳು. ನಿನ್ಗೇನು ಬಂದೈತ ಒತ್ತು, ಎದ್ದಾಳು.
ಬರಲ್ಲ ಕಣಮ್ಮ, ನನಗೆ ಬೇಜಾರಾಗೈತೆ. ನಾನು ಹುಡುಗಿನ ತುಂಬ ಹಚ್ಕೊಬಿಟ್ಟಿದ್ದೆ ಮನ್ಸಾಗ, ದಿನ ಹುಡುಗಿನ ನೆನಪು ಮಾಡ್ಕೊತಿದ್ದೆ. ಆದರೆ ಆ ಹುಡುಗಿ ಈ ರೀತಿ ಮಾಡಬಾರ್ದು. ನಾನು ನೋಡಿ ದಿನ ನಗ್ತಾ ಇರೋದು, ಘನವಾಗಿ ನಾನು ನೋಡಿ ಹೆಂಗೆ ಮಾತಾಡೋದು ಎಲ್ಲ ಮಾಡ್ತಿದ್ದಿದ್ದು, ಇವಾಗ ಹಿಂಗೆ ಮಾಡ್ತೈತೆ ಅಂದರೆ ಎಷ್ಟು ಬೇಜಾರಾಗನಮ್ಮ ನನಗೆ.
ಬೇಜಾರ ಮಾಡ್ಕೊಂಡ್ರೆ ನೀನ್ ಹಾಳಾಗ್ ಹೋಗ್ತೀಯ. ಅವಳಿ ಬರೋ ಭಾಗ್ಯವೇನಿಲ್ಲ ಕಣೋ, ಅವಳಿ ಬರೋ ಅಂಥದ್ದೇನಿಲ್ಲ. ಬೇಜಾರ ಮಾಡ್ಕೊಂಡ್ರೆ ನಿನಗಾಗುತ್ತೆ ಅಷ್ಟೇನೆ. ಸುಮ್ಮನೆ ಬಾರಪ್ಪ, ಎದ್ ಬಾರೋ, ಹೇಳ್ದಂಗೆ ಕೇಳು. ಏನು ಅವಳಿಂದ ಮ್ಯಾಲಿಂದ ಕೇಳಕ್ ಇಳ್ದಿಲ್ಲ ಕಣೋ, ಅವಳಿಂದ ಸ್ಯಾನಾಕಿರತ್ತೀನಿ ಬಾರೋ ಎಣ್ಣ. ಏನು ಈಗ ನಿಮ್ಮ ಅತ್ತೆ ಮಗಳೈತಿ, ಹೆಂಗೈತೆ ಹಂಗೇನಿ? ಓದ್ತೈತೆ ಹೆಂಗೆ? ಇವಳಿಗಿನ ಸೆನಕೈತಿ, ಇವಳೇನು ದೊಡ್ಡ ಇದೇನ? ನೀನೊಬ್ಬ ಬಾರೋ, ಎದ್ ಬಾರಲಿ, ಎದ್ ಬಾರೋ.
ನೋಡು, ಇವ್ರನ ಇವರು ಹೇಳ್ತಾರೇನ ಇವ್ರ ಅಪ್ಪಯ್ಯ? ಒಂದು ಮಾತು ಹೇಳಲ್ಲ. ನಾನು ಯಾಕಲ್ಲ ಹೇಳಿ? ನಾನು ಯಾಕೆ ಹೇಳೋಣ? ನಾನು ಯಾಕೆ ಹೇಳೋಣ? ನನ್ನ ಮಗಳು ಇಷ್ಟ ಅಂತ ನಾನು ಕೊಟ್ಟು ಮದುವೆ ಮಾಡ್ತೀನಿ ಅಷ್ಟೇನೆ. ನಾವಲ್ಲೇ ಮಾತು ಕೊಟ್ಟಿದ್ದೀವಿ ಅಂತ ಹೇಳಿದ ಮೇಲೂ, ಮದುವೆ ಸೆಟ್ ಆಗೈತೆ ಎಂಬುದು ಗೊತ್ತಾದ ಮೇಲೂ ಬಂದಿದ್ದೀರಲ್ಲ, ಏನು ಕೇಳಕ್ಕೆ? ನಿಮಗೆ ಮರ್ಯಾದೆ ಬೇಡವೇನ್ರಲ್ಲ? ಹಾಂ, ಮರ್ಯಾದೆ ಬೇಡ ನಿಮಗೆ ಒಂದೀಟ ನಾನು?
ಇವಳು ಬಂದ್ಲು ಯಾಕ? ಆ ಮಾತು ಕೇಳ್ಕೊಂಡು ಕೊಡು. ಅವಾಗ ಗೊತ್ತಾಗುತ್ತೆ. ಇವಾಗ ಮದ್ವೆ ಆದ್ರೆ ಸಾಕು ಅಂತ ಹೇಳಿ ಹಿಂಗೆ ಮಾಡ್ತಾ ಇದ್ದಾರೆ. ಇವಾಗ ಏನೋ ಒಂದು ಮಾಡೋಣಲ್ಲ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಷ್ಟೇನೆ. ನೋಡು, ಮುಂದೆ ನೀನೇನು ಬಸ್ಬೇಕಾಗುತ್ತೆ, ಎಮ್ಮೆ ಏನು ಅಂದಿದ್ಲು ಅನ್ಮಂತೆ ನೋಡು, ಎಂಥ ಪರಿಸ್ಥಿತಿ ಬರುತ್ತೆ ಅಂತ. ಕಣ್ ಪಾತಣ್ಣ, ಚೆನ್ನಾಗಿರ್ತಾಳೆ ನಿಮ್ಮ ಮಗಳು, ಅವನಿಗೆ ಕೊಟ್ಟು ಮದುವೆ ಮಾಡು. ಗುಂಡು ಕೊಟ್ರೆ ನೋಡು, ನಿಮ್ಮ ಮಗಳು ಭಾಳ ಚೆನ್ನಾಗಿರ್ತಾಳೆ. ಊಟ ಯಾಕಮ್ಮ ಬಂದ್ರು ಅನ್ಬೋಸೋರು ಅವರು ಯಾಕ? ಈಗ ಏನೇ ಬರ್ಲಿ ಅನ್ಬೋಸೋರು ಅವರು. ಒಳ್ಳೇದಾದ್ರೂ ಅನ್ಬೋಸೋರು ಅವರು, ಕೆಟ್ಟದ್ದಾದ್ರೂ ಅನ್ಬೋಸೋರು ಅವರು, ಏನು ಬಂದ್ರು ಅನ್ಬೋಸೋರು ಅವರು. ಅವ್ರ ಮಗಳನ್ನ ಎಲ್ಲಿಗೆ ಇಷ್ಟ ಬೇಕೋ ಅಲ್ಲಿ ಕೊಡ್ತಾರೆ. ಈಗ ನಿಮಗೆ ಇಷ್ಟ ಐತೆ ಅಂತ ನಮಗೆ ಇವ್ರಿಗೇನು ಗೊತ್ತಿರುತ್ತೆ? ಅವ್ರು ಇಷ್ಟಪಟ್ಟಿಟ್ಟ ಕೊಡ್ಬೇಕು, ನೀವು ಇಷ್ಟಪಟ್ಟಾರ ಅಂತ ನಿಮಗೆ ಕೊಡೋಕ್ಕಾಗಲ್ಲ. ಹಂಗೆ ಅವಳು ಅಯ್ಯಮ್ಮ ಹುಡುಗಿ ಯಾರನ್ನ ಇಷ್ಟಪಟ್ಟವ್ರೆ ಅವಳನ್ನ ಮದುವೆ ಆಗ್ತಾಳೆ. ನನಗೇನೋ ಅಂತ ಭಾಳ ಇಷ್ಟ ಆಯಿತು, ಅವ್ನ ಮದುವೆ ಆಗ್ತೀನಿ ಅಂತ ಅವಳು ಆಳೆ ಒಪ್ಕೊಂಡವಳೆ. ಒಪ್ಕೊಂಡ್ಮೇಲೂ ನೀವೇನು ಬಂದಿಲ್ಲ ಆಗ್ಲೆಲ್ಲ ಕೇಳೋದು? ಏನು ಇಲ್ಲಿ ಕುಕ್ಕಮ್ಮ ಅಂತದ್ದೇನಿಲ್ಲ, ಬೇಜಾರ ಮಾಡ್ಕೊಂಡು ಹೋಗ್ಬೇಕು ಅವ್ರ ಮನೆ ಬಾಗ್ಲಿಗೆ. ಎದ್ದಳು, ಅವ್ರ ತಾಗ ಯಾಕೆ ಬಯಸ್ಕೆ ಮನೆ? ಎದ್ದಾಳಪ್ಪ, ಎದ್ದಳು, ಹೋಗಣ ಎದ್ದಳು. ಇವ್ನು ಬರ್ದಿದ್ರೋಟೆ ಯಾಕ, ನಾವು ಹೋಗನ್ ಬಾ ಸುಮ್ಮನೆ. ಇವ್ರ ತಾಗೆ ಅನ್ನಿಸ್ಕೊಂಬ್ಲೇಳು, ಅನ್ನಿಸ್ಕೊಂಡಾಗ ಗೊತ್ತಾಗುತ್ತೆ ನನ್ನ ಮಗನಿಗೆ. ಎದ್ದಳು ಹೋಗಣ ಎದ್ದಳು ಅಂತ ಹೇಳಿ ಹೇಳ್ದಂಗಿಲ್ಲ, ಇವ್ನಿಗೇನು ಅರ್ಥವಾಗಲ್ವೇ? ಎದ್ದಳಲ್ಲ ಹೋಗಣ, ಇವ್ರ ತಾಗ ಏನು ಅನ್ನಿಸ್ಕೊಂಡು ನೀನು ಇಲ್ಲಿ ಕುಕ್ಕಮ್ಮ ಅಂತದ್ದು, ಅವ್ರು ಕೊಡಲ್ಲ ಅಂತ ಹೇಳಿ ಹೇಳಿದ್ಮೇಲೂ ಇನ್ನಾನ ಕೊಡ್ರಿ ಅಂತ ಇಲ್ಲೇ ಕೇಳ್ತಾ ಕುಕ್ಕೊಂಡಿದೀಯಲ್ಲ, ಬಾರ ಯಾಕ ನಾವು ಹೋಗೋಣ. ಬರಲ್ಲೇನಾ? ಎದ್ದಾಳ ಹೋಗೋಣ. ಒಟ್ಟು ಇದು ಯಾರ್ಯಾರ್ದೆಲ್ಲ ಪಿತೂರಿ ಎಂಬುದು ಚಂದಾಗಿ ಗೊತ್ತೈತೆ. ನಡಿ, ಸುಮ್ಮನೆ ಪಾಪ ಮಾತಾಡೋದು ಬೇಡ, ಎದ್ದು ನಡಿಯಪ್ಪ. ಎದ್ದಾಳ ಹೋಗೋಣ ನಡಿಯೋ. ಎದ್ದಾಳ. ಅವ್ರ ತಗ ಏನು ಮಾತು, ಅವ್ರ ತಗ ಅನ್ನಿಸ್ಕೊಂಡು ಇಲ್ಲಿ ಕುಕ್ಕಮ್ಮ ಅಂತದ್ದೇನು ಬಂದೈತಲ್ಲ ನಿನಗೆ? ಪಾಪ ಈ ಪಾಟಿ ದುಡಿತೀಯ, ನಾವೆಲ್ಲ ಹಿಂಗೆ ಇದೀವಿ, ಇವ್ರ ತ ಮಾತು ಕೇಳ್ಬೇಕೇನಲ್ಲ ನಾವು? ಎದ್ದಾಳಲ್ಲ.
ನಾನಂತೂ ಸುಮ್ಮನೆ ಇರಲ್ಲ, ನಾನು ಮಾತಾಡೋದೇ. ಹ್ಞೂ, ನನಗೆ ಇವತ್ತು ಎಂಥದ್ದು ಇದು ಮಾಡ್ಯವ್ರೆ, ಎಷ್ಟು ಅವಮರ್ಯಾದೆ ಮಾಡಿದ್ದಾರೆ. ಅಲ್ಲ, ಒಂದು ಲೋಟ ನೀರಿಲ್ಲ ಇವ್ರ ಮನ್ಯಾಗ, ಒಂದು ಲೋಟ ಕಾಫಿ ಇಲ್ಲ. ನಾನು ಬರಲ್ಲ ಕಣಮ್ಮ, ಹೋಗ್ರಮ್ಮ ನೀವು ಸುಮ್ಮನೆ.
ಏ ಹೇಳಿರ ಅರ್ಥ ಆಗಲ್ಲ ಅಲ್ಕ. ಹ್ಞೂ, ಅಲ್ಲ ಎಷ್ಟು ಹೆಂಗೆ ಹೇಳ್ತಾ ಇದೀನಿ, ಅರ್ಥವಾಗಲ್ವೇನೋ ನಿನಗೆ ಹೇಳೋದು? ಏಯ್ ಅಲ್ಕ ನನ್ನ ಮಗನೇ, ಎದ್ದಾಳು. ಏನು ನಡಿ ಸೊಡಮ್ಮನ, ಹೋಗಣ ನಡಿ. ಸುಮ್ಮನೆ ಹೆಂಗನ ಪರದಾಡ್ಕೊಂಡು ಹೆಂಗನ ಇಲ್ಲಿ ಇಟ್ಕೊಂಡು ಬರ್ಲಿ, ನಡಿಯಲ್ಲ. ಹ್ಞೂ ನಡಿಯವ, ಹೋಗೋಣ. ಹೆಂಗನ ಅವ್ರ ತಗ ಒದ್ದಿಸ್ಕೊಂಬ್ಲೇಳು, ಬಡಿಸ್ಕೊಂಬ್ಲೇಳು, ಅವ್ರ ತಗ ಹೆಂಗನ ಮಾತಾಡ್ಕೊಂಬ್ಲೇಳು, ನಡಿಯ. ಅಲ್ಲ ನೋಡು ಇವ್ರು ಎಂತಾರು, ಹೆಂಗೆ ಬಂದವ್ರು ಹೆಣ್ಣು ಕೇಳಕ್ಕೆ. ಅಲ್ಲ ಪಾತಣಯ್ಯ, ಸುಮ್ ಗುಂಡು ಕೊಟ್ಟು ಮದುವೆ ಮಾಡಿ, ನೀನು ಏನು ತಲೆ ಕೆಡಿಸ್ಕೊಬೇಡ, ಗುಂಡು ಕೊಡು ಮಾಡು ಸುಮ್ಮನೆ. ನಾನು ನಮ್ಮ ತಮ್ಮ ಫೋನ್ ಮಾಡಿದ್ದೆ, ಭಾಳ ಒಳ್ಳೆ ಹುಡುಗ, ಸುಮ್ಮನಿಂದ ಮುಂದೆ ನೋಡ್ದಂಗೆ ಕೂಡ ಕೇಳಜ್ಜಿ ಪಾತಣ್ಣಯ್ಯಗೆ. ಹಾಂ, ನಾನು ಭರವಸೆ ಕೊಡ್ತೀನಿ, ಅವನು ಅಂತ ಹುಡುಗ ಅಂತ ಹೇಳಿ ಹೇಳ್ತಪ್ಪ. ಸುಮ್ಮ ತಲೆ ಕೆಡಿಸ್ಬೇಡ, ಸುಮ್ಮನೆ ಅವ್ನು ಕುಕ್ಕಂಡು ಕುಕ್ಕಂಡು ಅವನೇ ಹೋಗ್ತಾನೆ.
ಅದೇ ಮತ್ತು ನಾವು ಯಾತು ಮಾತಾಡೋಕ್ಕೆ ಹೋಗಲ್ಲ ಕಣ ಲಸ್ಮಕಯ್ಯ. ಹ್ಞೂ, ಕುಕಣ್ ಕುಕಣ್ ಹೋಗ್ಲಾಡ್ ಸುಮ್ಮನಿರು. ಅವ್ನು ನೋಡಿ ಹೆಂಗೆ ಆಡ್ತಾನೋಳೆ. ಹ್ಞೂ, ಅವ್ನಿಗೆ ನಾವು ಬರ್ಕೊಟ್ಟಿದ್ವಿ, ನನ್ನ ಮಗಳನ್ನ ಕೊಡ್ತೀವಿ ಅಂತ ನಾವು ಹೇಳಿದ್ವಿ. ಅಲ್ಲ ನೋಡು, ಅವ್ನಿಗೆ ಎಷ್ಟಿರಬೇಡ.
ಅದೇ ಮತ್ತೆ. ಹ್ಞೂ, ಅಲ್ಲ ನೋಡು, ಹೋಗ್ದಂಗೆ ಇನ್ನೂ ಮನೆ ಬಾಗ್ಲ ಕುಕ್ಕಂಡು ಎಷ್ಟಿನ ಮಾಡ್ತಾ ಇದ್ದಾನೆ. ಎಲ್ಲಿಗೆ ಹೋದ್ಲು ಅವಳು ಅದೃಷ್ಟ.
ಅವ್ರ ತಾಯಿ ಮಗಳು ಒಳಗೆ ಇದಾರಮ್ಮ, ಅವಳನ್ನೇ ಯಾಕೆ ತಲೆ ಕೆಡ್ಸಮಲ್ಲ. ಯಾರ ಅವನು ನಮ್ಮ ಅಮ್ಮಣ್ಣ ಹೆಂಗಂದ್ರೆ ನೋಡು, ಅವ್ನು ಒಳಗಳು ಒಳಗಳು ಬದುಕು ಮಾಡ್ಕೊಂಡು ಬರೀ ಒಳಗಿರೋದು. ಯಾರು ಹೆಂಗನ ಪರ್ದಾಡ್ಕೊಂಬ್ಲೇಳು ಮತ್ತೆ ಅಷ್ಟೇ, ಒಂದೇ ಮಾತು ತಿರ್ಗಾಗಲ್ಲ, ಮಾತಾಡಕ್ಕೆ ಹೋಗಲ್ಲ.
ಮತ್ತು ಸುಮ್ಕಿರು. ಹ್ಞೂ, ಹಂಗೆ ಇರಬೇಕು. ಹೆಣ್ಣು ಹುಡುಗರು ಹೊರಗೆ ಬರಬಾರ್ದು, ಬೀದಿಗೆ ನಿಂತ್ಕೋಬಾರ್ದು, ಬೀದಿಗೆ ನಿಂತ್ಕೊಂಡು ಹೊಲ್ಕಿಸಿ ಅದು ಮಾತಾಡೋದು ಇಂಥವೆಲ್ಲ ಮಾಡಬಾರ್ದು ಕಣಪ್ಪ. ನಿಮ್ಮ ಅಮ್ಮಣ್ಣ ಇವತ್ತು ಯಾರು ಹೆಂಗೆ ಗುದ್ದಾಡಿದ್ರು ಹೊರಗೆ ಬರಲ್ಲ. ಹ್ಞೂ, ಸುಮ್ಕಿರು, ಬರ್ದಿದ್ರು ಹೊಟ್ಟೆ.
ಏನು ತಿಳ್ಕೊಬಿಟ್ಟವ್ರು ಇವರು, ನನಗೇನೇನು ಕಮ್ಮಿ ಆಗೈತಿ? ಹ್ಞೂ, ಅಲ್ಲ ಹಿಂಗೆ ನನಗೆ ಎಷ್ಟು ಮೋಸ ಮಾಡಿದ್ಲು ಇವಳು. ಹಾಂ, ನಾನು ನೋಡಿ ಹಂಗೇನೆ ಹೆಂಗೆ ಅಲ್ಕಿಸಿ ಅದು ನಾನು ನೋಡೋದು ಯಾವಾಗಲೂ ಮಾಡ್ತಿದ್ದವಳು, ಮೋಸ ಮಾಡಿಬಿಟ್ಲು. ಮೋಸ, ಮೋಸಗಾತಿ ಇವಳು, ಮೋಸಗಾತಿ. ಹ್ಞೂ, ಮೋಸ ಮಾಡಿಬಿಟ್ಲು.
ಸುಮ್ಕಿರು, ಬೊಗ್ಲಾಡ್ಕೊಂಬೇಳು ಬೊಗ್ಲಾಡ್ಕೊಂಡು ಹೋಗ್ತಾನೆ. ಹ್ಞೂ, ಹೆಂಗನ ಬೊಗ್ಲಾಡ್ಕೊಂಬೇಳು, ಮಾತಾಡ್ಕೊಂಬೇಳು, ಮಾತಾಡಿ ಮಾತಾಡ ಅವನಿಗೆ ಬಾಯಿ ನೋಡ್ಬೇಕು, ನೋಯ್ಬೇಕು ಪಾತಾಣ.
ನೋಡಮ್ಮ ಹೆಂಗೆ ಮಾತಾಡ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನಲ್ಲ, ಅವ್ನಿಗೆ ಎಷ್ಟು ಇರಬೇಡ. ಹೆಂಗೆ ಮಾತಾಡ್ತಾನೆ ಕಣಮ್ಮ ಹಂಗೆ ಅವನು.
ನೋಡೋಣ ಹೆಂಗೆ ಹೆಂಗೆ ಬೊಗ್ಲಾಡ್ತಾನೆ, ಏನೇನು ಮಾತಾಡ್ತಾನೆ ನೋಡಂತಾಡಿ. ಹ್ಞೂ, ಅವನಿಗೆ ಗ್ರಾಚಾರ ಮೆಟ್ ತಗೊಂಡು ಈಗ ಕಳಿಸ್ಬೇಕು ಅಷ್ಟೇ ಇಂಥ ನನ್ನ ಮಕ್ಳಿಗೆ ಎಲ್ಲ. ಹ್ಞೂ, ಅಲ್ಲ ಹೋಗೋದು ಬಿಟ್ಟು ನೋಡು, ಅವರಮ್ಮ ನಾನು ಅಂತ ಅಂತ ನಿಂತತ್ತು ನಿಮ್ಗೆ ಬಿಡೋಕೆ ಕೊಡ್ತಾಳೆ. ಹ್ಞೂ, ಹೋಗ್ತಂದ್ರೆ ಆತು. ಇಲ್ಲಿಗೆ ಯಾಕೆ ಬಂದಿದ್ಲು ಹೆಣ್ಣು ಕೇಳಕ್ಕೆ? ತರಾಳು ಮಾಡಾಳು, ಇಲ್ಲಿಗೆ ಯಾಕೆ ಬಂದಿದ್ಲು? ನೋಡಿದ್ರಲ್ಲ ವೀಕ್ಷಕರೇ, ಗುಂಡು ಮದುವೆ ಮಾಡ್ಕೊಂತ ಇರೋದಕ್ಕೆ ಇವ್ರಿಗೆಲ್ಲ ಎಷ್ಟು ಹೊಟ್ಟೆ ಉರಿ ಪಾತಣ್ಣನ ಮಗಳನ್ನ. ಹಾಂ, ನಾನು ಇರೋದ್ಕಂತೂ ಈ ಮದುವೆ ಸೆಟ್ ಆಯಿತು. ಅಲ್ಲ ಇವ್ರಿಗೆ ಯಾವುದೇ ಕಾರಣಕ್ಕೂ ಪಾತಾಣ ಏನೇ ಅಂದ್ರೂ ಕೊಡಲ್ಲ ಬಿಡು, ಅಣ್ಣಗೆ ಗೊತ್ತೈತೆ ಎಂತೆಂಥ ಜನ ಹೆಂಗಿರ್ತಾರೆ ಅಂತೇಳಿ. ಇವರು ಎಲ್ಲ ನೋಡ್ಕೊಬಿಟ್ಟವ್ರೆ. ಹಾಂ, ಯಾವುದೇ ಕಾರಣಕ್ಕೂ ಕೊಡಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ಆಗಲ್ಲ. ನನ್ನ ಮಗ ಹೋಗ್ದಲೇನೆ ಏನು ಇಲ್ಲಿ ಕೊಡಲ್ಲ ಅಂಬ ಕೊಡಲಿಲ್ಲ ಅಂಬ ಒಂದು ಸಿಟ್ಟಿಗೆ ಹೆಂಗೆ ಮಾತಾಡ್ತಾರೆ ನೋಡ್ರಿ ತಾಯಿ ಮಗ ಎಲ್ಲಾನ. ಅಯ್ಯಮ್ಮಿ ನಾನು ಹಂಗೆ ನೋಡ್ತೀನಿ ಹಿಂಗೆ ನೋಡ್ತೀನಿ ಅಂತ ಏನು ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಕರೆ ಜಯಮ್ಮನ್ ಬರೀ ಬಿಲ್ಡಪ್ ಅಷ್ಟೇನೆ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.